ಮುಡಿಗೆದರಿ ಮುಗುಳ್ಳೆಗೆಯ ಬೀರಿ.
ಉತ್ತರೆ ದಿನ ಮೂರು ಮುಗಿಯುವುದರೊಳಗಾಗಿ ಈ ಪೃಥ್ವಿಯಲ್ಲಿ ಪಾಂಡವ ಪೃಥ್ವಿ ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ.
ಅಯೋಧ್ಯೆ ಕೇಳಿದ್ರ ಅಶ್ವತ್ಥಾಮನ ಕಾಂಡದಿಂದ ಹೊರಹೊಮ್ಮಿದ ಪಾಂಡವ ಪೃಥ್ವಿ ಎಂಬ ಶಬ್ದ ಕೇಳಿದ್ರ ಕೇಳಿದ್ರ
ನಿಪ್ಪಾಂಡವ ಪೃಥ್ವಿ ಕೆಳಗೇರಿದ ಸಾಗದ ಆವೇಶದಲ್ಲಿ ನಿಪ್ಪಾಂಡವ ಪೃಥ್ವಿ ಎಂದು ಬಡಬಡಿಸುವ ಪರಿಮಿತಳ ಮಲ್ಲನ ಆ ಅಶ್ವತ್ಥಾಮನ ಗುರುವನ್ನು ಕ್ಷಣಾರ್ಧದಲ್ಲಿ ಕರೆಸಿಬಿಡುವೆ.
ತಡೆ ಭೀಮ, ತಡೆ. ಅಶ್ವತ್ಥಾಮನವ ಶಿವನವತಾರದಲ್ಲಿ ಜನಿಸಿಕನು. ಭೀಮ, ಅಶ್ವತ್ಥಾಮನವ ಶಿವನವತಾರದಲ್ಲಿ ಜನಿಸಿಕನು. ಕೋದಂಡ ಧರನಿಗೋ ಮಿಗಿಲಾದ ಶೂರನವನೋ. ಭೀಮ, ಕೋದಂಡ ಧರನಿಗೋ ಮಿಗಿಲಾದ ಶೂರನವನು. ಆ ರಣಕಲಾ ಧುರೀಣ ಭೀಕರ ಭೀಭತ್ಸ ಭಯಂಕರನೋ. ಆ ಆ ಅಜೇಯ ಭೀಮ, ಅಜೇಯ ಅಮರ ಮೃತ್ಯುಂಜಯನೋ. ಆ ಆ ಆ ಆ ಆ ಭೀಮ, ಬರಿ ಮಿದುಳ ಮಲ್ಲನೆಂಬುದಂದೇ ಅಲ್ಲ, ಕದನ ಕಲೆಯಬಲ್ಲ ಆ ಅಶ್ವತ್ಥಾಮ ಅಪ್ರತಿಮ ಮಲ್ಲ ಈ ಲೋಕಕ್ಕೆಲ್ಲ. ಸಮಯವೂ ಇನ್ನೂ ಉಂಟು, ಅವಸರ ಬೇಡ.
ಕೃಷ್ಣದೇವ, ಅಯ್ಯೋ ರಕ್ತ ರಾತ್ರಿ ಏನದು ಅದ್ಭುತವಾದ ದೃಶ್ಯ ನನ್ನ ಗಂಡನ ಎದೆಯಿಂದ ಉಂಟಾದ.
ರಕ್ತ ಜಲಪಾತ, ನರವೇಗದ ಯಜ್ಞಕೊಂಡನಾಥ. ಅಯ್ಯೋ ಅಯ್ಯೋ, ನನ್ನ ಕಣ್ಣುಗಳು ಮುಚ್ಚಲವೇಕೆ?
ಕೃಷ್ಣ,
ಎಂತಾದರಾಗಲಿ ಉತ್ತರೆಗೆ ಶಾಂತಿಯ ಕೃಪೆ ಸಿಕ್ಕಲಿ.
ಓ ಸತಿ ಉತ್ತರಿ, ಶಾಂತಿ ಶಾಂತಿ ಮಗು ಉತ್ತರಿ. ಆತ್ಮವು ಅಮರವೆಂದು, ಜನ್ಮಗಳು ಬರುವವೆಂದು, ದೇಹ ನಶ್ವರವೆಂದು, ಭಾರತಿಗೆ ಮಂಗಲವೆಂದು ಹಾಡುತ್ತಿರು ಹಾಡನು. ಹ್ಮ್ ಹಾಡುತ್ತಿರು ಗುಣಗಾನ ಗರತಿಯ, ಹಾಡುತ್ತಿರು ಗುಣಗಾನ ಗರತಿಯ, ಹಾಡುತ್ತಿರು ಗುಣಗಾನ ಗರತಿಯ, ಹಾಡುತ್ತಿರು ಗುಣಗಾನ ಗರತಿಯ, ಹಾಡುತ್ತಿರು ಗುಣ ಗಾನ ಗರತಿಯ, ಹಾಡುತ್ತಿರು ಗುಣ ಗಾನಗರತಿಯ. ದೊರೆವುದು ನಿಜ ಸುಖ ಶಾಂತಿಯ ಸಾರ, ದೊರೆವುದು ನಿಜ ಸುಖ, ದೊರೆವುದು ನಿಜ ಸುಖ, ದೊರೆವುದು ನಿಜ ಸುಖ ಶಾಂತಿಯ ಸಾರ. ಹಾಡುತ್ತಿರು ಗುಣ ಆ ಹಾಡುತ್ತಿರು ಗುಣ ಆ ಹಾಡುತ್ತಿರು ಗುಣಗಾನ ಗರತಿಯ, ಪತಿಯ ಧ್ಯಾನವ ಮಾಡು ನಿರಂತರ. ಆ ಆ ಆ ಆ ಪತಿಯ ಧ್ಯಾನವ, ಪತಿಯ ಧ್ಯಾನವ, ಪತಿಯ ಧ್ಯಾನವ ಮಾಡು ನಿರಂತರ. ಶುಭ ಮಂಗಲವ ಹಾಡು ನೀನು, ಶುಭ ಮಂಗಲವ, ಶುಭ ಮಂಗಲವ, ಶುಭ ಮಂಗಲವ ಹಾಡು ಹಾಡು ನೀನು, ಶುಭ ಮಂಗಲ ಹಾಡು ನೀನು, ಶುಭ ಮಂಗಲವ ಹಾಡು ನೀನು, ಹಾಡುತ್ತೀರು. ನಿಧ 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 ನಿ ಪ ಮ ಪ ಗ ಮ ರಿ ಸ ನಿ ಸ ಸ ಮ ಗ ಮ ರಿ ರಿ ಸ ಸ ಗ ಮ ನಿ ದ ನಿ ನಿ ಸ ನಿ ದ ನಿ ಸ ನಿ ದ ನಿ ಪ ಮ ಪ ಗ ಮ ನಿ ದ ನಿ ನಿ ಸ ಹಾಡುತ್ತೀರು. ಮಗ ಮರಿ ಸರಿ ಸ ಮಗ ಮರಿ ಸರಿ ಸ ನಿ ದ ನಿ ಸ ನಿ ದ ನಿ ಪ ಮ ಪ ಗ ಮ ರಿ ಸ ನಿ ಸ ಮ ಗ ಮ ರಿ ರಿ ಸ ಗ ಮ ನಿ ದ ನಿ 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 ಸ ಹಾಡುತ್ತೀರು. ಸಮಗ ಮರಿ ರಿ ಸ ಸಮಗ ಮರಿ ರಿ ಸ ನಿ ದ ನಿ ಸ ನಿ ದ ನಿ ಪ ಮ ಪ ಗ ಮ ನಿ ದ ನಿ ಸ ಮ ಪ ಗ ಮ ನಿ ದ ನಿ ಸ ಮ ಪ ಗ ಮ ನಿ ದ ನಿ ನಿ ಸ ಹಾಡುತ್ತಿರು ಗುಣಗಾನ ಗರತಿಯ, ಗುಣಗಾನ ಗರತಿಯ, ಗುಣಗಾನ ಗರತಿಯ.